Hi friends, good evening. ಈಗ ಎಲ್ಲ ಒಂದು ಸ್ವಲ್ಪ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್ ಸ್ಯಾರೀಸ್ ಎಲ್ಲನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶೇಷವಾಗಿ ಅಂತ ಹೇಳ್ಬಿಟ್ಟು. ಈಗ ಎಲ್ಲರೂ ಸ್ವಲ್ಪ ವೀಡಿಯೋನ ನೀಟಾಗಿ ನೋಡಿ ಫ್ರೆಂಡ್ಸ್, ಕೊನೆ ತನಕನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್ ವೀಡಿಯೋನ. ಅದೇ ವೀಡಿಯೋ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನೋಡಿ, ಇದು red colour, green colour border ಬಂದಿದೆ ಫ್ರೆಂಡ್ಸ್. ನೋಡಿ, ರೆಡ್ ಕಲರ್ ಇದೆ ಸ್ಯಾರಿ ಫುಲ್ಲು. ಇದು ಫುಲ್ ಕ್ಯಾಟ್ಲಾಗ್ ಫುಲ್ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಆದರೆ ಯಾವ ಥರ ಏನು ಅಂತ ಇನ್ನೂ ರೇಟ್ಗಳೆಲ್ಲ ಸ್ವಲ್ಪ ನೋಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಎಷ್ಟು ಬಂದಿದೆ ಏನು ಅಂತ ಹೇಳ್ಬಿಟ್ಟು. ನೋಡಿ, ಫುಲ್ ಕ್ಯಾಟ್ಲಾಗ್ ಇರುತ್ತೆ ಫ್ರೆಂಡ್ಸ್. ಈ ಥರ ಯಾವ ಕಲರ್ ಬೇಕು ಅಂತ ನೀವು ಚೂಸ್ ಮಾಡಿದ್ರೆ ಬೆಳಗ್ಗೆ ನಾನು ಒಂಚೂರು ಎಲ್ಲ ನೋಡಿಕೊಂಡು ಆದಷ್ಟು ನಾಳೆ ಬೆಳಗ್ಗೆ ಒಂಚೂರು ವೀಡಿಯೋನ ಮಾಡಿಬಿಟ್ಟು ಹಾಕ್ತೀನಿ ಫ್ರೆಂಡ್ಸ್. ಒಂಚೂರು ಎಲ್ಲರೂ ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ಎಲ್ಲ ಬಂದಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. Bentex border, semi Mysuru silk, georgette, cotton saris. ನೋಡಿ, ಇದು ಬೀಟ್ ಮೈಸೂರು ಸಿಲ್ಕು. ನೋಡಿ, ಫಸ್ಟ್ ಕ್ವಾಲಿಟಿ ಫ್ರೆಂಡ್ಸ್ ಇದೆಲ್ಲನ. ರೆಡ್ಗೆ ಗ್ರೀನ್ ಕಲರೇ ಬಾರ್ಡ್ರ್ ಬಂದಿದೆ. ಇವೆಲ್ಲ ನಿಮಗೆ ದೇವರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಅನಿಸಿಕೆ ಪ್ರಕಾರ ಲೈಕ್ ಮಾಡಿ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ನಿಮಗೆ ಏನು ಅನಿಸುತ್ತೆ ನೋಡಿ. ಇಲ್ಲಿ ನೋಡಿ, ಈ ಥರ ತ್ರೀ ಡಿ ಕಲರ್ಸಲ್ಲೂ ಬಂದಿದೆ ಫ್ರೆಂಡ್ಸ್. ನೋಡಿ, ವೀಡಿಯೋ ಯಾವ ಥರ ಬರ್ತಾ ಇದೆಯೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೈಟ್ ಟೈಮಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀನಿ ವೀಡಿಯೋನ. ಸ್ವಲ್ಪ ನನಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ವೀಡಿಯೋ ಯಾವ ಥರ ಮಾಡಬೇಕು, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ಆ ಥರ ಸೀರೆಗಳು ತರೋದಕ್ಕೂ ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರನೂ ಇದೆ. ಇದು ತ್ರೀ ತ್ರೀ ಡಿನಲ್ಲಿ ಫ್ರೆಂಡ್ಸ್, ತ್ರೀ ಡಿನಲ್ಲಿ ಬಾರ್ಡರೆಲ್ಲ ಸ್ವಲ್ಪ ಚೆನ್ನಾಗಿದೆ ಅನಿಸುತ್ತೆ. ನೀವೆಲ್ಲ ಬೆಳಗ್ಗೆ ಒಂಚೂರು ಯಾವ್ಯಾವ ಥರ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ ಒಂದೊಂದಾಗಿಯೇ, ಯಾವ ರೇಟ್ ಏನು ಎಷ್ಟು ಅಂತ. ಈಗ ಸ್ಟಾಕ್ ಬಂದಿದೆ, ಹಂಗಾಗಿ ಸ್ಟಾಕ್ ತೋರಿಸೋದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೂಪರಾಗಿದೆ ಫ್ರೆಂಡ್ಸ್. ಸೀರೆಗಳು ಒಂದಕ್ಕಿಂತ ಒಂದು, ಯಾವ ಕಲರ್ ಯಾವುದು ಅಂತ ನೋಡೋಕ್ಕೆ ಅಷ್ಟು ಇದಾಗಿದೆ. ಇದು lemon colour, green colour border. ಎಲ್ಲ ಒಂದು ಸ್ವಲ್ಪ ಬೆಳಗ್ಗೆ ರೇಟ್ಗಳು ನೋಡಿಬಿಟ್ಟು ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ಹಾಕ್ತಾಯಿರೋ ವೀಡಿಯೋಗಳೆಲ್ಲ ನಿಮಗೆ ಫಸ್ಟೇ ನಿಮಗೆ ನೋಟಿಫ್ ನೋಟಿಫಿಕೇಷನ್ ಬಂದುಬಿಡುತ್ತೆ ಫ್ರೆಂಡ್ಸ್, ಇದೇ ಥರ ಮಾಡಿ ಹಾಕ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಬಾರ್ಡ್ರಲ್ಲೂ ಚೆನ್ನಾಗಿದೆ. ಶ್ರೀವಲ್ಲಿ ಸಿಲ್ಕ್ಸ್ ಅಂತ ಫ್ರೆಂಡ್ಸ್, ಇದು ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ಬ್ಲ್ಯಾಕ್ ಅಲ್ಲ, ಬ್ಲೂ ಕಲರು. ಬ್ಲೂಗೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲನ ಬೆಳಗ್ಗೆ ನಿಮಗೆ ನಾನು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ಫ್ರೆಂಡ್ಸ್. ಈ ಥರ ಸ್ಮೂತ್ ನೋಡಿ ಫ್ರೆಂಡ್ಸ್, ಸ್ಮೂತ್ ಸ್ಯಾರಿ, ಬಟ್ ನಾವು ಉಟ್ಕೊಂಡ್ರೆ ಏನು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟೇ ಇಷ್ಟು ಒಂದು ಪೇಪರ್ ಥರ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ ಫ್ರೆಂಡ್ಸ್. ಎಲ್ಲರೂ ನೋಡಿ ಬೆಳಗ್ಗೆ ವೀಡಿಯೋ ಮಾಡಿ, ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪದೇ ಪದೇ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ. ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಬಾರ್ಡ್ರ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಆಹಾ ಎಷ್ಟು ಸೂಪರಾಗಿದ್ದಾವೆ ಫ್ರೆಂಡ್ಸ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಪ್ಲೈನ್ ಪ್ಲೈನ್ ಸ್ಯಾರಿ ಫ್ರೆಂಡ್ಸ್. ಇದು ಪ್ಲೈನ್ ಸ್ಯಾರಿಗೆ ಈ ಥರ ವರ್ಕ್ ಬ್ಲೌಸ್ ಇವಾಗೆಲ್ಲ ಟ್ರೆಂಡ್ ಅಲ್ವಾ, ಅದಕ್ಕೆ ನಿಮಗೆ ಯಾವ ಥರ ಬೇಕು, ಯಾವ ಥರ ತರಿಸ್ಬೇಕು ಅಂತ ನನಗೆ ಮೆನ್ಷನ್ ಮಾಡಿ ಫ್ರೆಂಡ್ಸ್, ತಿಳಿಸಿ ನೀವು. ಓಕೆ ಫ್ರೆಂಡ್ಸ್, ಇಲ್ಲೊಂದಿದೆ ನೋಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇದು ಅಷ್ಟೇ ತುಂಬ ಸೂಪರಾಗಿದೆ ಫ್ರೆಂಡ್ಸ್. ಇದು sari Mysuru silk, semi Mysuru silk ಟೈಪೇ ಬರುತ್ತೆ ಇದು ಫುಲ್ಲು. ತುಂಬ ಸ್ಮೂತಾಗೆಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾಳೆ ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಇನ್ನೂ ಒಂದು ಬಾಕ್ಸಲ್ಲಿ ಓಪನ್ನೇ ಮಾಡಿಲ್ಲ ಫ್ರೆಂಡ್ಸ್, ಇನ್ನೊಂದು ಹಂಗೆ ಇದೆ ಬಾಕ್ಸು. ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮ್ಗೆ ವೀಡಿಯೋದಲ್ಲಿ. ನೋಡಿ, ಎಲ್ಲ ಇದೇ ಥರ ತಂದಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ನೋಡಿಕೊಂಡು ನಮಗೆ ಸಬ್ಸ್ಕ್ರೈಬ್ ತಪ್ಪದೇ ಮಾಡಿ ಫ್ರೆಂಡ್ಸ್. ನಾನು ಹೋದ ವೀಡಿಯೋದಲ್ಲಿ ಎಲ್ಲೂ ಕೇಳೇ ಇಲ್ಲ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಈಗ ನೆಕ್ಸ್ಟು ನನಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thanks, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.